ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಮನೆಯಲ್ಲಿ ಬೆಣ್ಣೆ ಮತ್ತು ತುಪ್ಪವನ್ನು ಯಾವ ರೀತಿ ತಯಾರಿಸುವುದು ಅಂತ ನೋಡೋಣ. ನೀವು ಗಟ್ ಒಂದು ಲೀಟರ್ನಷ್ಟು ಗಟ್ಟಿಯಾದ ಹಾಲನ್ನು ತೆಗೆದುಕೊಂಡು ಅದು ದಪ್ಪನೆಯ ಕೆನೆ ಬರುವ ತನಕ ಹಾಲನ್ನು ಕಾಯಿಸಬೇಕು. ನಂತರ ಹಾಲು ಆರಿದ ನಂತರ, ಅಂದರೆ ತಣ್ಣಗೆ ಆದ ನಂತರ ಏನು ಮಾಡಬೇಕು, ಒಂದು ಡಬ್ಬಿಯಲ್ಲಿ ಆ ಕೆನೆಯನ್ನು ನೀವು ಟ್ರಾನ್ಸ್ಫರ್ ಮಾಡಬೇಕು, ತೆಗೆಯಬೇಕು. ಈ ಒಂದು ಪ್ರೊಸೆಸನ್ನು ಸುಮಾರು ಒಂದು ವಾರಗಳ ಕಾಲ, ಅಂದರೆ ಹಾಲನ್ನು ಕಾಯಿಸುವುದು ಮತ್ತು ಕೆನೆಯನ್ನು ಒಂದು ಡಬ್ಬಿಯಲ್ಲಿ ಸ್ಟೋರ್ ಮಾಡುವುದನ್ನು ಒಂದು ವಾರಗಳ ಕಾಲ ನೀವು ಕಂಟಿನ್ಯೂ ಮಾಡಬೇಕಾಗತಿ. ಯಾಕಪ್ಪ ಅಂದ್ರೆ ಒಂದು ಮಿನಿಮಮ್ ಒಂದು ಡಬ್ಬಿ ಅಷ್ಟರೇ ಒಂದು ಕೆನೆ ಅಂದರೆ ಕ್ರೀಮು ಗೋಳಿ ಆಗಿರ್ಬೇಕಾಗತಿ, ಕಲೆಕ್ಟ್ ಆಗಬೇಕಾಗತಿ. ಆದ್ದರಿಂದ ನೀವು ಒಂದು ವಾರಗಳ ತನಕ ಒಂದು ದಿನಾಲು ಒಂದು ಲೀಟರ್ನಷ್ಟು ಹಾಲನ್ನು ಕಾಯಿಸಿ, ಕೆನೆ ಬರುವ ಹಾಗೆ ಕಾಯಿಸಿ, ಅದು ಆರಿದ ನಂತರ ಅದನ್ನು ಈ ರೀತಿ ಒಂದು ಡಬ್ಬಿಗೆ ಕೆನೆಯನ್ನು ಟ್ರಾನ್ಸ್ಫರ್ ಮಾಡಿ ಅದರಲ್ಲೇ ಸ್ವಲ್ಪ ಒಂದು ಎರಡು ಸ್ವಲ್ಪ ಎರಡು ಸ್ವಲ್ಪ ಲಿಟಲ್ ಬಿಟ್ ಹಾಲನ್ನು ಹಾಕಿ ಅದನ್ನು ಸ್ಟೋರ್ ಮಾಡಿ ಇಡಬೇಕಾಗತಿ. ನಂತರ ಅದನ್ನು ಒಂದು ಆ ಕೆನೆಯನ್ನು ಒಂದು ವಾರದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗತಿ. ಇಲ್ಲಿ ನೋಡ್ರಿ, ನಾವೀಗ ಅದನ್ನು ಕೆನೆಯನ್ನು ಮಿಕ್ಸರ್ ಸಹಾಯದಿಂದ ಗ್ರೈಂಡ್ ಮಾಡಕತ್ತೀವಿ. ಇದಕ್ಕೆ ಇದನ್ನು ಗ್ರೈಂಡ್ ಮಾಡೋ ಮುಂದೆ ಯಾವಾಗಲೂ ಒಂದು ತಂಪು ವಾತಾವರಣ ಇರಬೇಕು. ಯಾಕಂದರೆ ಬಿಸಿಲು ಅಂದರೆ ಟೆಂಪ್ರೇಚರ್ ಜಾಸ್ತಿ ಇದ್ದರೆ ಅದು ಬೆಣ್ಣೆ ಸರಿಯಾಗಿ ಬರುವುದಿಲ್ಲ, ಕಡಿಮೆ ಪ್ರಮಾಣದಲ್ಲಿ ಬರ್ತದೆ. ಆದ್ದರಿಂದ better to grind it in the morning, ಅಂದರೆ ಮುಂಜಾನೆ ಸಮಯದಲ್ಲಿ ಅದನ್ನು ಗ್ರೈಂಡ್ ಮಾಡೋದು, ಕಡಿಯುವುದು ಉತ್ತಮ. ಮತ್ತು ಸಾಧ್ಯ ಆದರೆ ನಿಮ್ಮಲ್ಲಿ ಮನೆಯಲ್ಲಿ ಫ್ರಿಜ್ ಇದ್ದರೆ ಅದಕ್ಕೆ ಒಂದು ಐಸ್ ಕ್ಯೂಬನ್ನು ಹಾಕಬೇಕು, ಅಂದರೆ ತಂಪಾದಷ್ಟು ಬೇಗನೆ ಬೆಣ್ಣೆ ಬರ್ತದೆ.
ನಂತರ ಅದನ್ನು ಗ್ರೈಂಡ್ ಮಾಡಿದ್ದನ್ನು.
ಒಂದು ಬೋಗಾಣಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಸ್ವಲ್ಪ ಅದರಲ್ಲಿ ನೀರು ಹಾಕಿ ಕಡಗೋಲನ್ನು ತೊಗೊಂಡು ನೀವು ಅದನ್ನು ಮತ್ತೆ ಸ್ವಲ್ಪ ಸ್ಟರ್ ಮಾಡಬೇಕಾಗತಿ, ಅಂದರೆ ಕಡಿಬೇಕಾಗತಿ.
ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಅದನ್ನೆಲ್ಲ ಆ ಮಿಕ್ಸರ್ದಿಂದ ಒಂದು ಬ ಇದನ್ನ ಗಡಿಗೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಆಮೇಲೆ ಅದನ್ನು ಒಂದು ಸ್ಟರ್ ಮಾಡಬೇಕು. ಇದು ಕಡಗೋಲೈತಿ ಕಟ್ಟಿಗೆದು, ಅದರಲ್ಲಿ ಈ ರೀತಿಯಾಗಿ ಎರಡು ಕೈಯಿಂದ ಒಂದು ಸ್ಟರ್ ಮಾಡ್ಕೋಬೇಕು. ಬೇಕಾಗತಿ ಒಮ್ಮೆಲಿಗೆ ಭಾಳ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಒಂದು ವಾರದಷ್ಟೇ ಒಂದು ಕ್ರೀಮನ್ನು ಕೆನೆಯನ್ನು ತೆಗೆದಿಟ್ಟು ಈ ರೀತಿ ಬೆಣ್ಣೆಯನ್ನು ಮಾಡಿದಂಥ ಉಳಿಯತಕ್ಕಂಥ butter ಮಿಲ್ಕು ಅಥವಾ ವೇ ಮಜ್ಜಿಗೆಯನ್ನು ನೀವು ಕೂಡ ಒಂದು ಉಪಯೋಗಿಸ್ಬೋದು ಒಂದು ಆಹಾರವಾಗಿ. ಇಲ್ಲದಿದ್ದರೆ ಸ್ವಲ್ಪ ಹುಳಿಯಾಗಿದ್ದರೆ ಅದು ನೀವು ಡಿಸ್ಕಾರ್ಡ್ ಮಾಡ್ಬೋದು, ಚೆಲ್ಲಬಹುದು. ನೋಡಿರಿ ಹೆಂಗೆ ಮೆಣ್ಣೆ ಕಡಗೋಳಿಗೆ ಹೆಂಗೆ ಬೆಣ್ಣೆ ಹತ್ತೈತಿ. ಈಗ ಅದನ್ನು ಸ್ಟರ್ ಮಾಡೋದು ಮುಗಿದ ನಂತರ ಬೆಣ್ಣೆ ಎಲ್ಲ ಮೇಲುಗಡೆ ಬಂದಿದೆ. ಈಗ ಒಂದು ಸ್ಪೂನಿಂದ ಒಂದು ದೊಡ್ಡ ಚಮಚೆ ತಗೊಂಡು ನಾವು ಅದನ್ನು ಒಂದು ಬೇರೆ ಒಂದು ಪಾತ್ರೆಗೆ ವೆಸೆಲ್ಗೆ ಅದನ್ನು ಬೆಣ್ಣೆಯನ್ನು ಶಿಫ್ಟ್ ಮಾಡ್ಕೋಬೇಕು, ತಕ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಬೆಣ್ಣೆಯನ್ನು ಬೇರೆ ಒಂದು ಪಾತ್ರೆಗೆ ತೆಗೆದಿಟ್ಕೋಬೇಕು, ಟ್ರಾನ್ಸ್ಫರ್ ಮಾಡ್ಕೋಬೇಕು. ಒಂದು ವಾರಕ್ಕೆ ಸುಮಾರು ಅರ್ಧ ಪಾವು ಕೆ ಜಿ ಅಂದರೆ ದಿನಾಲು ಒಂದು ಲೀಟರ್ನಷ್ಟು ಅಥವಾ ಹಾಲು ಕಾಯಿಸಿದರೆ ಒಂದು ಪಾವು ಕೆ ಜಿಯಷ್ಟು, ಅಂದರೆ ಮುಕ್ಕಾಲು ಕೆ ತನಕ ಒನ್ ಬೈ ಫೋರ್ ಕೆ ಜಿಯಷ್ಟು ಬೆಣ್ಣೆಯನ್ನು ನೀವು ಮನೆಯಲ್ಲಿ ರೆಡಿ ಮಾಡ್ಕೋಬೋದು. ಈ ರೀತಿ ಅದರಲ್ಲಿ ಮಜ್ಜಿಗೆ ಬಂದಿರ್ತೈತಿ, ಅದನ್ನು ನೀವು ಬಸ್ಕೋಬೇಕು, ಸ್ಟ್ರೈನ್ ಮಾಡ್ಕೋಬೇಕು. ಇನ್ನು ಬೆಣ್ಣೆಯನ್ನು ತೆಗೆದ ನಂತರ ಅದನ್ನು ನಾವು ಕಾಸಿ ತುಪ್ಪ ಮಾಡೋಣ. ಅದನ್ನು ಕಾಯಲ್ಲಿ ಹೊಡಿಬೇಕು ಬೆಣ್ಣೆಯನ್ನು.
ಸ್ವಲ್ಪ ಸಮಯದ ನಂತರ ಅದು ಬೆಣ್ಣೆ ಹೋಗಿ ತುಪ್ಪ ಆಕತಿ, ತುಪ್ಪ ಆಗಿ ಕನ್ವರ್ಟ್ ಆಕತಿ. ಕಾದ ಮೇಲೆ ತುಪ್ಪ ಶರೀರಕ್ಕೆ ಒಂದು ಅತ್ಯಂತ ಉಪಯುಕ್ತವಾದ ಒಂದು ಆಹಾರ ಆಗೈತಿ. ಈ ರೀತಿಯಾಗಿ ನೀವು ಮನೆಯಲ್ಲಿನ ಒಂದು ಒಳ್ಳೆಯ ಹಾಲು ಇದ್ರೆ ಮಾತ್ರ, ಮತ್ತು ಅದರಲ್ಲಿ ಹಾಲಿನಾಗ ಫ್ಯಾಟನ್ನು ತೆಗೆದಿದ್ರಪ್ಪ ಅಂದ್ರೆ ಅದು ಕೆನೆ ಮಾಡೋಕೆ ಮತ್ತು ಬೆಣ್ಣೆ ಮಾಡೋಕೆ ಯೋಗ್ಯ ಆಗೋದಿಲ್ಲ. ಆದ್ದರಿಂದ ನೀವು ಯಾವಾಗಲೂ ವಿತ್ ಫ್ಯಾಟ್ ಅಥವಾ ಫ್ಯಾಟೆಡ್ ಮಿಲ್ಕನ್ನು ಉಪಯೋಗಿಸ್ರಿ. ಅದರಿಂದ ಕ್ರೀಮ ಚೆನ್ನಾಗಿ ಬರ್ತೈತಿ ಮತ್ತು ನೀವು ಮನೆಯಲ್ಲಿನ ಈ ರೀತಿಯಾಗಿ ಬೆಣ್ಣೆ ತುಪ್ಪವನ್ನು ಮಾಡ್ಕೋಬೋದು. ನೋಡ್ರಿ, ಅದು ಎಲ್ಲ ಕರಗೈತಿ. ಈಗ ಒಂದು ಹಂತಕ್ಕೆ ತುಪ್ಪ ರೆಡಿ ಆಗೈತಿ. ಇನ್ನೊಂದು ಸ್ವಲ್ಪ ಕಾಸಿ ಮೇಲೆ ಅದನ್ನು ನಾವು ಒಂದು ಬೇರೆ ಒಂದು ಡಬ್ಬಿಗೆ ಅದನ್ನ ತೆಗೆದು ಬಿಡೋಣ. ಈಗ ಅದನ್ನು ನಾವು ಒಂದು ಬೇರೆ ಒಂದು ಡಬ್ಬಿಗೆ ತೆಗೆದೆವು. ನೋಡ್ರಿ, ಈ ರೀತಿಯಾಗಿ ಬೆಣ್ಣೆ ಬಂದತಿ, ಇಲ್ಲ ತುಪ್ಪ ಬಂದತಿ, ಬೆಣ್ಣೆಯಿಂದ ತುಪ್ಪ ಆಗೈತಿ. ನೀವು ಕೂಡ ಹೊರಗಡೆಯಿಂದ ಕೊಂಡು ತರೋಕ್ಕಿಂತ ಮನೆಯಲ್ಲಿ ನೀವು ಈ ರೀತಿಯಾಗಿ ತುಪ್ಪವನ್ನು ಮಾಡ್ಕೋಬಹುದು.